ಚಿಕ್ಕಮಗಳೂರಿನಲ್ಲಿ ಮುಂದುವರೆದ ಕಾಡಾನೆಗಳ ಉಪಟಳ. ಕಳೆದ 3-4 ದಿನಗಳಿಂದ ಆಲ್ದೂರು ಸಮೀಪದಲ್ಲಿ ಬೀಡು ಬಿಟ್ಟಿರುವ ಕಾಡಾನೆಗಳು. ಕಾಫಿ ತೋಟ, ಶುಂಠಿ ಗದ್ದೆಗಳಲ್ಲಿ ಪುಂಡಾನೆಗಳ ಫುಲ್ ರೌಂಡ್ಸ್. ಅಪಾರ ಪ್ರಮಾಣದ ಕಾಫಿ, ಬಾಳೆ, ಶುಂಠಿ ಬೆಳೆಗಳ ನಾಶ. 1 ಎಕರೆಗೂ ಹೆಚ್ಚು ಶುಂಠಿ ಗದ್ದೆಯನ್ನ ತುಳಿದಿರುವ ಆನೆಗಳು. ಸಣ್ಣ ಮರಿಯೊಂದಿಗೆ ದಾಂಧಲೆ ನಡೆಸುತ್ತಿರುವ 5ಕ್ಕೂ ಹೆಚ್ಚು ಕಾಡಾನೆಗಳ ಗುಂಪು. ಅರವಿಂದ್ ಅನ್ನೋರಿಗೆ ಸೇರಿದ ಶುಂಠಿ ಗದ್ದೆ ತುಳಿದು ನಾಶ. ಆಲ್ದೂರು ಸಮೀಪದ ತುಡುಕೂರಿನಲ್ಲಿ ಘಟನೆ. ಚಿಕ್ಕಮಗಳೂರಿನಲ್ಲಿ ಕಾಡಾನೆಗಳ ಉಪಟಳಕ್ಕೆ ಕೊನೆಯೇ ಇಲ್ಲದಂತಾಗಿದೆ. ಕಳೆದ 3-4 ದಿನಗಳಿಂದ ಆಲ್ದೂರು ಸಮೀಪದಲ್ಲಿ ಬೀಡು ಬಿಟ್ಟಿರುವಂತಹ ಕಾಡಾನೆಗಳು 1 ಎಕರೆಗೂ ಹೆಚ್ಚು ಶುಂಠಿ ಗದ್ದೆಯನ್ನ ತುಳಿದು ನಾಶ ಮಾಡಿವೆ. ಕಾಫಿ ತೋಟ, ಶುಂಠಿ ಗದ್ದೆಗಳಲ್ಲಿ ಪುಂಡಾನೆಗಳು ಫುಲ್ ರೌಂಡ್ಸ್ ಹಾಕ್ತಾ ಇದ್ದು ಅಪಾರ ಪ್ರಮಾಣದ ಕಾಫಿ, ಬಾಳೆ, ಶುಂಠಿ ಬೆಳೆಗಳನ್ನ ನಾಶ ಮಾಡಿವೆ. ಆಲ್ದೂರು ಸಮೀಪದ ತುಡಕೂರಿನಲ್ಲಿ ಈ ಘಟನೆ ನಡೆದಿದ್ದು, ಅರವಿಂದ್ ಅನ್ನೋರಿಗೆ ಸೇರಿದ 1 ಎಕರೆಗೂ ಹೆಚ್ಚು ಶುಂಠಿ ಗದ್ದೆಯನ್ನ ತುಳಿದು ಆನೆಗಳು ನಾಶ ಮಾಡಿವೆ. ಸಣ್ಣ ಮರಿಯೊಂದಿಗೆ ದಾಂಧಲೆ ನಡೆಸುತ್ತಿರುವ 5ಕ್ಕೂ ಹೆಚ್ಚು ಕಾಡಾನೆಗಳ ಗುಂಪು ಅಪಾರ ಪ್ರಮಾಣದ ಬೆಳೆಯನ್ನ ನಾಶ ಮಾಡಿವೆ. ಇನ್ನು ಈ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಳ್ಳದ ಅರಣ್ಯಾಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಪದೇ ಪದೇ ಕಾಡಾನೆ ಕಾಟಕ್ಕೆ ಒಂದಲ್ಲ ಒಂದು ಸಮಸ್ಯೆ ತಲೆದೋರುತ್ತಲೇ ಇದೆ. ಕಾಡಾನೆಗಳ ಹಾವಳಿಯಿಂದ ಸ್ಥಳೀಯ ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಕೃಷಿ ಚಟುವಟಿಕೆ ಹಾಗೂ ಜನಜೀವನಕ್ಕೆ ಕಂಟಕವಾಗಿರುವಂತಹ ಕಾಡಾನೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸಬೇಕು ಅಂತ ಬಹಳ ದಿನಗಳಿಂದ ಒತ್ತಾಯ ಕೇಳಿ ಬರ್ತಾನೆ ಇದೆ. ಕಾಡಾನೆಗಳು ನಿರಂತರವಾಗಿ ದಾಳಿ ನಡೆಸಿ ಅಪಾರ ಪ್ರಮಾಣದ ಬೆಳೆಯನ್ನ ಆಸ್ತಿ ನಷ್ಟ ಉಂಟು ಮಾಡ್ತಾ ಇವೆ. ಹಲವು ಪ್ರಾಣಹಾನಿಯೂ ಆಗಿದೆ. ಆದರೆ ಇದಕ್ಕೆ ಕೇವಲ ಪರಿಹಾರ ನೀಡಿ ಕೈ ತೊಳೆದುಕೊಂಡ್ರೆ ಸಾಲದು. ಸರ್ಕಾರ ಶಾಶ್ವತ ಪರಿಹಾರ ಒದಗಿಸಬೇಕೆಂಬ ಕೂಗು ಬಹಳ ವರ್ಷಗಳಿಂದ ಕೇಳಿ ಬರ್ತಾನೆ ಇದೆ. ಆದರೂ ಕೂಡ ಸರ್ಕಾರ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಹೀಗಾಗಿ ಕಾಡಾನೆಗಳ ಉಪಟಳ ನಿರಂತರವಾಗಿ ಹೆಚ್ಚುತ್ತಾನೆ ಇದ್ದು ಸ್ಥಳೀಯರು ಇಲ್ಲಿ ಆತಂಕದಲ್ಲೇ ಕಾಲ ಮಾಡುವಂತಾಗಿದೆ. ಸರ್ಕಾರ ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಬೇಗ ಈ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನ ಒದಗಿಸಬೇಕಿದೆ.
ಆನೆ ಹಾವಳಿ ನಮ್ಮ ತುಡುಕೂರು ಗ್ರಾಮದಲ್ಲಿ ಕಳೆದ 4 ದಿನಗಳಿಂದ ಬಿಡದೆ ಆನೆಗಳು ನಮ್ಮ ರೈತರಿಗೆ ಸಂಕಷ್ಟ ನೀಡ್ತಾ ಇದೆ. ನಮ್ಮ ಆಲ್ದೂರು ವಲಯದ ಅರಣ್ಯ ಇಲಾಖೆಯು ನಮ್ಮ ಕ್ರಮ ವಹಿಸುವಲ್ಲಿ ಯಾವುದೇ ರೀತಿಯ ಸೂಕ್ತವಾದ ಕ್ರಮ ವಹಿಸುವಲ್ಲಿ ವಿಫಲ ಆಗಿದ್ದಾರೆ. ಯಾಕೆಂದರೆ ಕಳೆದ 3-4 ದಿನಗಳಿಂದ ನೊಜ್ಜೆಪೇಟೆ, ಆಲ್ದೂರು ಹಾಗೂ ತುಡುಕೂರು ಗ್ರಾಮಗಳಲ್ಲಿ ಆನೆಗಳು ಬೀಡು ಬಿಟ್ಟಿದ್ದು, ಆಲ್ದೂರ್ಪುರ ಈ ಗ್ರಾಮಗಳಲ್ಲಿ ಬೀಡು ಬಿಟ್ಟಿದ್ದು, ಅವರು ಯಾವುದೇ ರೀತಿಯ ಆನೆ ಓಡಿಸುವಲ್ಲಿ ವಿಫಲರಾಗಿದ್ದಾರೆ. ಸಂಜೆ ಬಂದುಬಿಟ್ಟು 3 ಗಂಟೆ ಮೇಲೆ ಆನೆ ಓಡಿಸ್ತೀವಿ, 4 ಗಂಟೆಗೆ ಓಡಿಸ್ತೀವಿ ಅಂತ ಹೇಳ್ತಾರೆ. ಒಂದು 4 ಪಟಾಕಿ ಹೊಡೆಯೋದು, ಊರಿನೊಳಗೆ ಬಂದು ಅನೌನ್ಸ್ ಮಾಡೋದು, 2 ಬಿಟ್ಟರೆ ಬೇರೆ ಯಾವ ರೀತಿಯ ಕೆಲಸಗಳನ್ನು ಮಾಡಿಲ್ಲ 4 ದಿನದ ಕಂಡಂಗೆ. ಹಾಗೆ ನಿಮಗೆಲ್ಲ ತಿಳಿದಂತೆ ನಮ್ಮ ಶುಂಠಿ ಬೆಳೆಗೆ ಬಂದು ಆನೆಗಳು ಕಳೆದ 2 ದಿನಗಳಲ್ಲಿ ಬಂದು 3 ಎಕರೆ ಶುಂಠಿಯಲ್ಲಿ 1 ಎಕರೆ ಶುಂಠಿ ಸಂಪೂರ್ಣವಾಗಿ ಹಾನಿ ಮಾಡಿದ್ದು ಎಲ್ಲ ರೀತಿಯಲ್ಲೂ ನಿಮಗೆ ಕಾಣ್ತದೆ, ಈ ರೀತಿಯಾಗಿದೆ. ಹಾಗೆ ಇಲ್ಲಿ ತೋಟಕ್ಕೆ ಕೂಲಿ ಕಾರ್ಮಿಕರು ಯಾವುದೇ ಥರದ ಕೆಲಸಕ್ಕೆ ಹೋಗಲು ಹೆದರುತ್ತಿದ್ದಾರೆ, ಶಾಲೆಗೆ ಮಕ್ಕಳು ಹೋಗಲು ಹೆದರುತ್ತಿದ್ದಾರೆ. ಅರಣ್ಯ ಇಲಾಖೆ ಸಂಪೂರ್ಣವಾಗಿ ವಿಫಲಗೊಂಡಿದೆ. ಇದ್ರ ಬಗ್ಗೆ ಸೂಕ್ತವಾದ ಅರಣ್ಯ ಇಲಾಖೆ ಹಾಗೂ ಇಲ್ಲಿಯ ಸ್ಥಳೀಯ ಶಾಸಕರು ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಅಂತ ಅವರಲ್ಲಿ ಮನವಿ ಮಾಡ್ತಿದ್ದೇನೆ. ಹಾಗೆ ನಮ್ಮ ಬೆಳೆಗೆ ಉತ್ತಮ ರೀತಿಯಲ್ಲಿ ಪರಿಹಾರವನ್ನು ಸರ್ಕಾರದಿಂದ ಒದಗಿಸಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತಿದ್ದೇವೆ.
ಮಳೆ ಇಲ್ಲದೆ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ಈ ಸಮಯದಲ್ಲಿ ಆನೆಗಳ ಉಪಟಳನೂ ಜಾಸ್ತಿ ಆಗಿದೆ. ರೈತರಿಗೆ ದಿಕ್ಕೇ ತೋಚ್ದಂಗೆ ಆಗಿದೆ. ಸೊ ಒಂದಲ್ಲ ಒಂದು ಸಂಕಷ್ಟಗಳಿಂದ ನಾವು ಪಾರಾಗೋದು ಹೆಂಗೆ ಅಂತಲೇ ಗೊತ್ತಾಗ್ತಾ ಇಲ್ಲ. ತುಂಬ ಸಮಸ್ಯೆ ಆಗ್ತಾ ಇದೆ. ಈ ಬಗ್ಗೆ ಸರ್ಕಾರ ಆಗಲಿ, ಅರಣ್ಯ ಅಧಿಕಾರಿಗಳಾಗಲಿ ಆದಷ್ಟು ಬೇಗ ಕ್ರಮ ವಹಿಸಬೇಕು. ಆನೆಗಳನ್ನು ಸ್ಥಳಾಂತರ ಮಾಡಬೇಕು. ರೈತರು ನೆಮ್ಮದಿಯಾಗಿ ಬದುಕೋಕ್ಕೆ ಅವರೊಂದು ಸಹಾಯನ ಮಾಡಿಕೊಡ್ಬೇಕಂತ ನಾವು ತುಂಬ ಜನ ಮನವಿ ಮಾಡ್ತಾ ಇದ್ದೀವಿ. ಯಾವುದೂ ಕೂಡ ನಮಗೆ ರೆಸ್ಪಾನ್ಸ್ ಅವ್ರ ಕಡೆಯಿಂದ ಸಿಕ್ಕಿಲ್ಲ. ಏನು ಗಣನೆ ತೆಗೆದುಕೊಳ್ದಲೆ ಅವರು ನೆಗ್ಲಿಜೆನ್ಸಿನ ಜಾಸ್ತಿ ಮಾಡ್ತಾ ಹೋಗ್ತಾರೆ. ನಾವು ಕೂಡ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡೋಕ್ಕೆ ನಾವು ರೆಡಿ ಇದೀವಿ ಅಂತ ನಾನು ಹೇಳಕ್ಕೆ ಕರೆ ಕೊಡ್ತಾ ಇದ್ದೀನಿ.